Nayana Bhargava news ಮುಖ್ಯಾಂಶಗಳು. ಹಿಂದೂ ಸಮಾಜದ ಆಸ್ತಿಯ ಮೇಲೆ ಕಾಂಗ್ರೆಸ್ ಕಣ್ಣು. ಹಿಂದೂಗಳ ಆಸ್ತಿಯನ್ನ ಅಲ್ಪಸಂಖ್ಯಾತರಿಗೆ ಹಂಚುವ ಹುನ್ನಾರ. ಎಪ್ರಿಲ್ ಇಪ್ಪತ್ತೇಳು ಶನಿವಾರ ಮುದ್ದೇಬಿಹಾಳ್ ಪಟ್ಟಣಕ್ಕೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಆಗಮನ. ವಾರ್ತೆಗಳ ವಿವರ. ಬ್ರಿಟಿಷರ ಕಾಲದಲ್ಲಿ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅರ್ಧದಷ್ಟು ಸರ್ಕಾರ ತೆರಿಗೆ ರೂಪದಲ್ಲಿ ಪಡೆಯುತ್ತಿತ್ತು. ಈಗ ಅದನ್ನ ಕಾಂಗ್ರೆಸ್ ಸರ್ಕಾರ ಮುಂದುವರಿಸಲು ಹಿಂದೂ ಸಮಾಜದ ಸಂಪತ್ತಿನ ಮೇಲೆ ಕಣ್ಣಿಟ್ಟಿದ್ದು, ಅದನ್ನ ಅಲ್ಪಸಂಖ್ಯಾತರಿಗೆ ಹಂಚುವ ಹುನ್ನಾರ ನಡೆಸಿದೆ. ಈ ಕುರಿತು ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯನ್ನ ಬಿಡುಗಡೆಗೊಳಿಸಿದೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಗುರುವಾರ ತಾಲೂಕಿನ ಕೋಳೂರು ಗ್ರಾಮದಲ್ಲಿ ವಿಜಯಪುರ ಮೀಸಲು ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ಸಂಸದ ರಮೇಶ್ ಜಿಗಜಿಣಗಿ ಪರವಾಗಿ ಮನೆ ಮನೆಗೆ ತೆರಳಿ ಪ್ರಚಾರವನ್ನು ನಡೆಸಿ ಮಾಧ್ಯಮಗಳೊಂದಿಗೆ ಅವರು ಮಾತನಾಡಿದರು. ಧರ್ಮದ ಆಧಾರದ ಮೇಲೆ ಮೀಸಲಾತಿ ದೇಶದಲ್ಲಿ ರದ್ದುಗೊಳಿಸಿದ್ದರೂ ಸಿಎಂ ಸಿದ್ದರಾಮಯ್ಯನವರು ಅದನ್ನ ಮುಂದುವರಿಸಲು ಹಿಂದುಳಿದ ಒಬಿಸಿ ಮೀಸಲಾತಿಯಲ್ಲಿ ಮುಸ್ಲಿಮರನ್ನ ಸೇರಿಸುವ ಮುಖಾಂತರ ಹಿಂದುಳಿದ ಹಿಂದೂ ವರ್ಗಕ್ಕೆ ಅನ್ಯಾಯವನ್ನ ಮಾಡುತ್ತಿದ್ದಾರೆ. ಇದನ್ನ ನಾವು ಖಂಡಿಸುತ್ತೇವೆ. ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನ ವಿರೋಧಿಸುತ್ತೇವೆ ಎಂದರು.
ಸ್ನೇಹಿತರ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಗೆ ಇವತ್ತು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಆ ಪ್ರಣಾಳಿಕೆಯಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಗಿರ್ತದ್ದು ಏನಂದ್ರೆ, ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಕಾನೂನಿತ್ತು. ಏನಂದ್ರೆ, ಪಿತ್ರಾರ್ಜಿತ ಆಸ್ತಿನಲ್ಲಿ ಕನಿಷ್ಠ ಅರ್ಧ ಭಾಗವನ್ನ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಕೊಡಬೇಕು ಅಂತಕ್ಕಂಥದ್ದು ಈ ಹಿಂದೆ ಬ್ರಿಟಿಷರ ಕಾನೂನು ಮಾಡಿದ್ರು. ಆ ಕಾನೂನನ್ನ ಮತ್ತೆ ಲಾಗು ಮಾಡಬೇಕು ಅಂತಕ್ಕಂಥ ಚಿಂತನೆ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಯಾವ ಹಿಂದೂ ಸಮಾಜದ ಬಂಧುಗಳು ವಿಶೇಷವಾಗಿ ಸಂಪತ್ತನ್ನು ಹೊಂದಿರತಕ್ಕಂಥದ್ದನ್ನ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅರ್ಧ ಪಾಲನ್ನು ಸರ್ಕಾರ ತೆಗೆದುಕೊಂಡು ಒಂದು ಸಮುದಾಯಕ್ಕೆ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಹಂಚಿಕೆ ಮಾಡ್ತಕ್ಕಂಥ ಒಂದು ಹುನ್ನಾರ ಷಡ್ಯಂತ್ರ ಇವತ್ತು ಹೊರಗೆ ಬಿದ್ದಿದೆ. ಅದು ರಾಷ್ಟ್ರಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗ್ತಾ ಇದೆ. ಇದನ್ನ ನಮ್ಮೆಲ್ಲ ಜನ ಗಮನಿಸಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ, ಸಿದ್ದರಾಮಯ್ಯನವರು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಧರ್ಮದ ಆಧಾರದ ಮೇಲೆ ಜಾತಿ ಮೀಸಲಾತಿ ಇರಬಾರ್ದು ಅಂತ ಹೇಳಿ ಯಾವ ಅಂಬೇಡ್ಕರ್ ಅವರು ದಲಿತ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡಬೇಕು, ಆರ್ಥಿಕವಾಗಿ ಹಿಂದೂ ಸಮಾಜದ ತುಳುಕಳು ತುಳಿತಕ್ಕೊಳಗಾದಂಥ ಸಮುದಾಯಗಳಿಗೆ ಮೀಸಲಾತಿಯನ್ನು ತಂದಿದ್ರು. ಅದನ್ನ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಮುಸ್ಲಿಂ ಸಮುದಾಯಕ್ಕೆ ಧರ್ಮದ ಆಧಾರದ ಮೇಲೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಏನು ಕಾನೂನು ತಂದಿದ್ರು, ಅದನ್ನ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ರದ್ದುಗೊಳಿಸ್ತಕ್ಕಂಥ ಕೆಲಸ ಮಾಡಿತ್ತು. ಯಾಕಂದ್ರೆ ಸುಪ್ರೀಂ ಕೋರ್ಟ್ಗೆ ಆದೇಶದ ವಿರುದ್ಧವಾಗಿ ಅದು ಇತ್ತು. ಆದ್ರೆ ಅದನ್ನು ರದ್ದು ಮಾಡಿದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗೇನು ಈಗಾಗಲೇ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದ್ ಕಡೆ ನಾನು ಮುಂದಿನ ಜನ್ಮ ಅಂದ್ರೆ ಇದ್ರೆ ನಾನು ಮುಸ್ಲಿಮನಾಗಿ ಹುಟ್ಟಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಎರಡನೇದಾಗಿ ಅವರು ಕರ್ನಾಟಕದಲ್ಲಿ ರೈತರಿಗೆ ಬರಗಾಲ ಬಿದ್ದಿದೆ, ಅವ್ರಿಗೆ ಹಣ ಕೊಡೋದಕ್ಕೆ ಹಣ ಇಲ್ಲದೇ ಇದ್ರೂ ಪರವಾಗಿಲ್ಲ, ಮುಸ್ಲಿಂ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಡ್ತೀನಿ ಅಂತೇಳಿ ಒಂದ್ ಕಡೆ ಘೋಷಣೆ ಮಾಡಿದ್ದಾರೆ. ಅದ್ರ ಜೊತೆಗೆ ಯಾವ ಒಂದು ಮೀಸಲಾತಿ ಇದೆ ಹಿಂದುಳಿದ ವರ್ಗಗಳಿಗೆ, ಒ ಬಿ ಸಿ ವರ್ಗಗಳಿಗೆ ಏನು ಮೀಸಲಾತಿ ಇದೆ, ಅದರಲ್ಲಿ ಮುಸ್ಲಿಂ ಸಮುದಾಯವನ್ನು ಸೇರಿಸೋದ್ರ ಮುಖಾಂತರ ಹಿಂದುಳಿದ ವರ್ಗಕ್ಕೆ ಏನು ಅದರ ಪಾಲೇನಿದೆ ಅದನ್ನ ಮುಸ್ಲಿಂ ಸಮುದಾಯಕ್ಕೂ ಕೂಡ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಹಿಂದೂ ಸಮಾಜದ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನ ಈಗೇನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದನ್ನ ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಖಂಡಿಸ್ತದೆ ಮತ್ತು ಈ ರೀತಿಯಾದಂಥ ಧರ್ಮದ ಆಧಾರದ ಮೀಸಲಾತಿಯನ್ನ ಖಂಡಿತವಾಗಿ ನಾವು ವಿರೋಧಿಸ್ತೇವೆ. ಮತ್ತು ವಿಶೇಷವಾಗಿ ದಲಿತ ಸಮುದಾಯಗಳಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಮುಂದುವರ್ಸೋದ್ರ ಜೊತೆಗೆ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ನಾವು ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಹಿಂದೂ ಸಮಾಜದ ಬಂಧುಗಳು, ನಾವು ಈಗಲಾದ್ರೂ ಕೂಡ ಎಚ್ಚರಗೊಳ್ಳಬೇಕು. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಇವತ್ತು ಹಿಂದೂ ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ಏನು ಕೊಲೆ ಇರ್ಬೋದು, ಅನೇಕ ರೀತಿಯಾದಂಥ ದರೋಡೆಗಳ ಕೆಲಸ ಇರ್ಬೋದು, ಈ ಸರ್ಕಾರ ಬಂದ ಮೇಲೆ ಕೊಲೆ ದರೋಡೆಗಳು ಹೆಚ್ಚಾಗಿರ್ತಕ್ಕಂಥದ್ದು, ವಿಶೇಷವಾಗಿ ಹಿಂದೂ ಸಮುದಾಯದ ಯುವಕರ ಹತ್ಯೆ ಆಗ್ತಿರ್ತಕ್ಕಂಥದ್ದನ್ನ ನಾವು ಪ್ರತಿನಿತ್ಯ ಮಾಧ್ಯಮದ ಮುಖಾಂತರ ಗಮನಿಸ್ತಾ ಇದ್ದೇವೆ. ಈಗಲಾದ್ರೂ ಕೂಡ ಹಿಂದೂ ಸಮಾಜದ ಬಂಧುಗಳು ನಾವೆಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಈ ಒಂದು ತುಷ್ಟೀಕರಣದ ಕಾಂಗ್ರೆಸ್ಸಿನ ನೀತಿಯನ್ನ ಧಿಕ್ಕರಿಸಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಎಲ್ಲ ಮತದಾರರು ಕೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಸರ್ಕಾರದ ಅವಧಿಯಲ್ಲಿ ದಲಿತ ಸಮಾಜಕ್ಕೆ ಮೀಸಲಾತಿಯನ್ನ ಮುಂದುವರಿಸಿ ಮೀಸಲಾತಿಯನ್ನ ಇನ್ನೂ ಹೆಚ್ಚಿಗೆ ಮಾಡುವ ಕೆಲಸವನ್ನ ಮಾಡಿದೆ. ಹಿಂದೂಗಳು ಎಚ್ಚೆತ್ತುಕೊಳ್ಳಬೇಕು. ಕಾಂಗ್ರೆಸ್ ಸರ್ಕಾರದಲ್ಲಿ ರಾಜ್ಯದಲ್ಲಿ ಅನೇಕ ಹಿಂದೂ ಯುವಕ ಯುವತಿಯರ ಹತ್ಯೆ, ಹಿಂದೂಗಳ ಮೇಲೆ ಹಲ್ಲೆ, ದಬ್ಬಾಳಿಕೆ ಹೆಚ್ಚಾಗಿದೆ ಎಂದ ನಡಹಳ್ಳಿಯವರು, ನಮ್ಮ ವಿಜಯಪುರ ಮೀಸಲು ಕ್ಷೇತ್ರದ ಅಭ್ಯರ್ಥಿ ಸಂಸದ ರಮೇಶ್ ಜಿಗಜಿಣಗಿ ಸರಳ ಸಜ್ಜನಿಕೆಯ ರಾಜಕಾರಣಿ. ಲೋಕಸಭಾ ಚುನಾವಣೆಯಲ್ಲಿ ಅವರನ್ನ ಗೆಲ್ಲಿಸುವ ಮೂಲಕ ನರೇಂದ್ರ ಮೋದಿ ಅವರನ್ನ ಮೂರನೆಯ ಬಾರಿಗೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ ಎರಡನೇ ಹಂತದ ಮತದಾನ ನಡೆಯಲಿದ್ದು, ಕಳೆದ ವರ್ಷದ ವಿಧಾನಸಭೆಯಲ್ಲಿ ಅಲ್ಪ ಮತಗಳ ಅಂತರದಿಂದ ಹಿನ್ನಡೆಯಾಗಿದೆ. ಆ ಸೋಲಿನ ಸೇಡನ್ನ ಕಾರ್ಯಕರ್ತರು ಲೋಕಸಭಾ ಚುನಾವಣೆಯಲ್ಲಿ ತೀರಿಸಿಕೊಳ್ಳಲು ಸನ್ನದ್ಧರಾಗಿದ್ದಾರೆ. ಕಳೆದ ಬಾರಿ ಮುದ್ದೇಬಿಹಾಳ ಮತಕ್ಷೇತ್ರ ಲೋಕಸಭಾ ಚುನಾವಣೆಯಲ್ಲಿ ಮೂವತ್ತೆರಡು ಸಾವಿರ ಲೀಡ್ ನೀಡಿತ್ತು. ಈ ಬಾರಿ ಮೂವತ್ತೈದು ಸಾವಿರ ಲೀಡನ್ನ ನೀಡಬೇಕು. ಕಾರ್ಯಕರ್ತರು ವಿಧಾನಸಭೆಯಲ್ಲಿ ಮಾಡಿದ ತಪ್ಪನ್ನ ಸರಿಪಡಿಸಿಕೊಂಡು ರಮೇಶ್ ಜಿಗಜಿಣಗಿ ಅವರ ಗೆಲುವಿಗೆ ಶ್ರಮಿಸಲಿದ್ದಾರೆ ಎಂದರು.
ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಡೀ ವಿಶ್ವದಲ್ಲಿ ಅತ್ಯಂತ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿಗೆ ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಿ ಮಾಡಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಭಾರತೀಯ ಮತದಾರರ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕೂತ್ಕೊಳ್ಬೇಕು ಅಂತ ಹೇಳಿ ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ ಮತಕೇಂದ್ರಗಳಿಗೆ ಇವತ್ತು ಮತದಾನಕ್ಕೆ ಹೋಗ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಭಾಗದಲ್ಲಿ ವಿಜಯಪುರ ಲೋಕಸಭಾ ವಿಧಾನಸಭಾ ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಮೇ ಏಳನೇ ತಾರೀಕು ಮತದಾನ ನಡೀತಾ ಇದೆ. ಎರಡನೇ ಹಂತದ ಚುನಾವಣೆ ಪ್ರಚಾರ ಇವತ್ತಿನಿಂದ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಪ್ರಾರಂಭ ಆಗಿದೆ. ಲೋಕಸಭಾ ಚುನಾವಣೆಯ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಅತ್ಯಂತ ಒಳ್ಳೆಯವರು, ಸುಸಂಸ್ಕೃತವಂತರು, ಸಂಭಾವಿತ ಸಜ್ಜನ ರಾಜಕಾರಣಿ ಅಂತೇಳಿ ಹೆಸರು ಪಡೆದಿರ್ತಕ್ಕಂಥವ್ರು, ಸತತವಾಗಿ ಚುನಾವಣೆಯನ್ನು ಗೆದ್ದಿರ್ತಕ್ಕಂಥ ಸೋಲಿಲ್ಲದ ಸರ್ದಾರ್. ಹೀಗಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಕ್ಕಂಥ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡೋದಕ್ಕೆ ವಿಜಯಪುರ ಲೋಕಸಭೆಯಿಂದ ರಮೇಶ್ ಜಿಗಜಿಣಗಿ ಅವರನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಮತದಾರ ಬಂಧುಗಳು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಕಳೆದ ಒಂದು ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನಾವು ಅಲ್ಪ ಮಟ್ಟಿನ ಒಂದು ಹಿನ್ನಡೆಯನ್ನು ಪಡೆದಿದ್ದೇವೆ. ಸುಮಾರು ಏಳು ಸಾವಿರಕ್ಕಿಂತಲೂ ಏಳು ಸಾವಿರದ ಆರುನೂರು ಮತಗಳ ಅಂತರದಿಂದ ನಾವಿಲ್ಲಿ ಭಾರತೀಯ ಜನತಾ ಪಕ್ಷ ಸೋತಿದ್ದೇವೆ. ಆದರೆ ಆ ಸೋಲಿನ ಸೇಡನ್ನು ನಮ್ಮ ಪಕ್ಷದ ಕಾರ್ಯಕರ್ತರು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ತೀರಿಸ್ಕೊಳ್ಳೋದಕ್ಕೆ ಸನ್ನದ್ಧರಾಗಿದ್ದಾರೆ. ಕನಿಷ್ಠ ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಏನು ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ಏನು ಸುಮಾರು ಮೂವತ್ತೆರಡು ಸಾವಿರ ಲೀಡನ್ನು ನಾವು ಕೊಟ್ಟಿದ್ವಿ. ಕನಿಷ್ಠ ಈ ಬಾರಿ ಮೂವತ್ತೈದು ಸಾವಿರ ಲೀಡನ್ನು ಕೊಡಲೇಬೇಕು ಅಂತಕ್ಕಂಥ ಶಪಥ ನಮ್ಮೆಲ್ಲ ಕಾರ್ಯಕರ್ತರದ್ದಾಗಿದೆ. ನನ್ನ ವಿಶ್ವಾಸ ಇದೆ, ನಮ್ಮ ಕಾರ್ಯಕರ್ತರು ಈ ಬಾರಿ ಏನು ವಿಧಾನಸಭಾ ಚುನಾವ್ ಚುನಾವಣೆಯಲ್ಲಿ ಆಗಿರ್ತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳನ್ನ ಸರಿಪಡಿಸಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ರಮೇಶ್ ಜಿಗಜಿಣಗಿ ಗೆಲುವಿಗೆ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ ಮತದಾರರು ಮತ್ತು ನಮ್ಮೆಲ್ಲ ಕಾರ್ಯಕರ್ತರು ಕಾರಣೀಭೂತರಾಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಎಪ್ರಿಲ್ ಇಪ್ಪತ್ತೇಳು ಶನಿವಾರ ಮುದ್ದೇಬಿಹಾಳ ಪಟ್ಟಣಕ್ಕೆ ಮಾಜಿ ಸಿಎಂ ಯಡಿಯೂರಪ್ಪ ಆಗಮನ.
ಎಪ್ರಿಲ್ ಇಪ್ಪತ್ತೇಳು ಶನಿವಾರ ಮುದ್ದೇಬಿಹಾಳ ಪಟ್ಟಣಕ್ಕೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಲೋಕ ಲೋಕಸಭಾ ಚುನಾವಣೆ ನಿಮಿತ್ತ ಸಂಸದ ರಮೇಶ್ ಜಿಗಜಿಣಗಿ ಅವರ ಪರ ಬಹಿರಂಗ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬಹಿರಂಗ ಪ್ರಚಾರದಲ್ಲಿ ಇಪ್ಪತ್ತೈದು ಸಾವಿರ ಜನ ಸೇರುವ ನಿರೀಕ್ಷೆ ಇದ್ದು, ಏಪ್ರಿಲ್ ಇಪ್ಪತ್ತೇಳು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಮಾಜಿ ಸಿಎಂ ಯಡಿಯೂರಪ್ಪನವರು ಆಗಮಿಸಲಿದ್ದು, ಅವರೊಂದಿಗೆ ರಾಜ್ಯ ಬಿಜೆಪಿ ನಾಯಕರು ಆಗಮಿಸಲಿದ್ದಾರೆ. ಬಹಿರಂಗ ಸಭೆ ಪಟ್ಟಣದ ಶ್ರೀ ಬನಶಂಕರಿ ದೇವಿ ದೇವಾಲಯದ ಆವರಣದಲ್ಲಿ ನಡೆಯಲಿದೆ. ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಮತ್ತು ಏಪ್ರಿಲ್ ಇಪ್ಪತ್ತೊಂಬತ್ತು ಬಾಗಲಕೋಟೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಾಗಲಕೋಟೆ, ವಿಜಯಪುರ ಲೋಕಸಭಾ ಅಭ್ಯರ್ಥಿಗಳ ಪರ ಚುನಾವಣಾ ಪ್ರಚಾರ ನಡೆಸಲಿದ್ದು, ಇದರಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರದಿಂದ ಇಪ್ಪತ್ತು ಸಾವಿರ ಜನ ಭಾಗವಹಿಸಲಿದ್ದಾರೆ ಎಂದು ಎಎಸ್ ಪಾಟೀಲ್ ನಡಹಳ್ಳಿ ಅವರು ಈ ವೇಳೆ ತಿಳಿಸಿದರು.
ಕರ್ನಾಟಕದ ಎರಡನೇ ಹಂತದ ಚುನಾವಣೆಗೆ ವಿಶೇಷವಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಭೀಷ್ಮನೆಂದೇ ಕರೆಯಲ್ಪಟ್ಟಂತ ಸನ್ಮಾನ್ಯ ಯಡಿಯೂರಪ್ಪಾಜಿಯವರು ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಮುದ್ದೇಬಿಹಾಳಕ್ಕೆ ಲೋಕಸಭಾ ಚುನಾವಣಾ ಪ್ರಚಾರಾರ್ಥವಾಗಿ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಅನೇಕ ಜನ ನಾಯಕರುಗಳು ಬರ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಜನ ಭಾಗವಹಿಸಬೇಕು ಅಂತ ಹೇಳಿ ಈಗಾಗಲೇ ನಾವು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೇವೆ. ಪ್ರತಿ ಹಳ್ಳಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಮತದಾರರು ಭಾಗವಹಿಸ್ತಾ ಇದ್ದಾರೆ. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮತದಾರರು, ಅಭಿಮಾನಿಗಳು, ಯಡಿಯೂರಪ್ಪ ಸಾಹೇಬರ ಅಭಿಮಾನಿಗಳೇನಿದ್ದಾರೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇಪ್ಪತ್ತೇಳನೇ ತಾರೀಕು ನಾಳೆ ನಾಡ್ದು ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಮುದ್ದೇಬಿಹಾಳಕ್ಕೆ ಆಗಮಿಸ್ತಾರೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಮತ್ತೆ ಎರಡನೇದಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮೋದಿಜಿಯವರು ಬಾಗಲಕೋಟೆಗೆ ಬರೋರಿದ್ದಾರೆ. ವಿಜಯಪುರ ಮತ್ತು ಬಾಗಲಕೋಟೆ ಎರಡೂ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡೋದಕ್ಕೆ ಬಾಗಲಕೋಟೆಗೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ಕೂಡ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ಜನ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಮತದಾರರು, ಅಭಿಮಾನಿಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೆಲ್ಲ ರೀತಿಯಾದಂಥ ಒಂದು ಏನು ಶಿಸ್ತುಬದ್ಧವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಾನು ಈ ಒಂದು ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಮುಖಂಡನಾಗಿ, ಕಾರ್ಯಕರ್ತನಾಗಿ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಸ್ಥಳ ಸರ್?
ನಾಳೆ ನಾಡ್ದು ಬೆಳಗ್ಗೆ ಹತ್ತು ಗಂಟೆಗೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಬಜಾರ್ನಲ್ಲಿ ಬನಶಂಕರಿ ದೇವಸ್ಥಾನದ ಹತ್ರ ಆ ಒಂದು ಸಾರ್ವಜನಿಕ ಸಭೆಯನ್ನ ಯಡಿಯೂರಪ್ಪನವ್ರು ಬರ್ತಾರೆ. ಅವ್ರ ಜೊತೆಗೆ ಅನೇಕ ಜನ ನಾಯಕರು ಬರ್ತಾರೆ. ಪಕ್ಷಕ್ಕೆ ಕಮಲದ ಗುರ್ತಿಗೆ, ಕಮಲದ ಗುರ್ತಿಗೆ.
ಕೋಳೂರು ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತಕ್ಕೆ ಹಾಗೂ ಕೋಳೂರಿನ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಾಲಯಕ್ಕೆ ತೆರಳಿ ಹೂಮಾಲೆಯನ್ನು ಹಾಕಿದ ನಡಹಳ್ಳಿಯವರು ಸಂಸದ ರಮೇಶ್ ಜಿಗಜಿಣಗಿ ಪರವಾಗಿ ಮತಯಾಚನೆಯನ್ನ ಮಾಡಿದರು. ಬಿಜೆಪಿ ಮುಖಂಡ ಪರಶುರಾಮ್ ಡವಳಗಿ ಅವರ ಮನೆಯ ಆವರಣದಲ್ಲಿ ಕಾರ್ಯಕರ್ತರ ಸಭೆಯನ್ನ ನಡೆಸಿ ಈ ವೇಳೆ ಎಎಸ್ ಪಾಟೀಲ್ ನಡಹಳ್ಳಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗಂಗಾಧರರಾವ್ ನಾಡಗೌಡ್, ಕೆಂಚಪ್ಪ ಬಿರಾದಾರ್, ಪಿಬಿ ಡವಳಗಿ, ಮಲಕೇಂದ್ರಗೌಡ ಪಾಟೀಲ್ ಮಾತನಾಡಿ, ಕಳೆದ ವಿಧಾನಸಭೆಯಲ್ಲಿ ಮಾಡಿದ ತಪ್ಪನ್ನ ಯಾರೂ ಮಾಡದೆ ರಾಷ್ಟ್ರ ರಕ್ಷಣೆ, ಧರ್ಮ ರಕ್ಷಣೆಗೆ ಬಿಜೆಪಿಗೆ ಮತವನ್ನು ಹಾಕಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಹಿಂದೂ ವಿರೋಧಿಯಾಗಿದ್ದು ಮುಸ್ಲಿಂ ತುಷ್ಟೀಕರಣದಲ್ಲಿ ಹಿಂದೂಗಳ ಕಗ್ಗೊಲೆ ಅನ್ಯಾಯವನ್ನ ಮಾಡುತ್ತಿದೆ ಎಂದರು.
ಒಂದು ಚುನಾವಣೆ. ಯಾಕಂದ್ರೆ ಈ ಮಾತು ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ, ಎಂದು ನರೇಂದ್ರ ಮೋದಿಯವರು ಭಾರತದ ಚುಕ್ಕಾಣಿಯನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಿಡಿದು ಅವರು ಮಾಡಿರ್ತಕ್ಕಂಥ ಅನೇಕ ದೇಶ ಮತ್ತು ವಿದೇಶಗಳಲ್ಲಿ ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳು, ಒಂದು ರಾಜನೀತಿ, ಇವೆಲ್ಲವುಗಳನ್ನು ಪ್ರಪಂಚವೇ ಭಾರತದಲ್ಲಿ ಚುನಾವಣೆ ನಡೀತಾ ಇದೆ, ಹೇಗಾಗುತ್ತೆ ಅಂತಕ್ಕಂಥ ಎದುರು ನೋಡ್ತಕ್ಕಂಥ ಒಂದು ಚುನಾವಣೆ. ಈಗಾಗಲೇ ಎಲ್ಲರ ಮನಸ್ಸಿನಲ್ಲಿದೆ ಭಾರತ ವಿಶ್ವಗುರು ಆಗ್ತಾ ಇದೆ ಅಂತಕ್ಕಂಥದ್ದು. ಅದು ನಮ್ಮ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅವರು ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳು, ಇವತ್ತು ಅವರು ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳ ಮಾಡಿದರೆ ಅವುಗಳನ್ನು ಮುಂದಿಟ್ಟುಕೊಂಡು ನಾವೆಲ್ಲರೂ ಚುನಾವಣೆಗೆ ಹೋಗ್ತಾ ಇದ್ದೇವೆ. ಈಗಾಗಲೇ ಸಾಹೇಬರು ಒಂದು ಮಾತಂದ್ರು, ಇಲ್ಲ ಪ್ರಪ್ರಥಮವಾಗಿ ಈ ಒಂದು ಚುನಾವಣೆಗೆ ನಿಮ್ಮೂರಿಂದೇ ಒಂದು ಪ್ರಚಾರವನ್ನು ಮಾಡೋಣ, ಅದಕ್ಕೆ ನೀನು ಎಲ್ಲರಿಗೂ ಫೋನ್ ಮಾಡಿ ಎಲ್ಲ ನಮ್ಮ ಮುಖಂಡರನ್ನು ಕರೆಸು, ನಿಮ್ಮೂರಿಂದನೇ ನಾವು ಪ್ರಚಾರವನ್ನು ಚಾಲೂ ಮಾಡೋಣ ಅಂತಕ್ಕಂಥ ಒಂದು ವಿಚಾರ.
ಯಾವ ರೀತಿ ನಮ್ಮ ಪ್ರಧಾನಮಂತ್ರಿಗಳಿಗೆ ಅವ್ರು ನಡ್ಕೊಂತಿದ್ರು ಅನ್ನೋದು ನಾವು ನೋಡಿದೀವಿ. ಯಾರು ಕೇಳ್ತಾ ಇರ್ಲಿಲ್ಲ ಅವಾಗ. ಆದ್ರೆ ನಮ್ಮ ದೇಶದ ಒಂದು ಹೆಸರನ್ನ ಒಂದು ಉನ್ನತ ಮಟ್ಟಕ್ಕೆ ಜಗತ್ತಿನಲ್ಲಿ ಒಯ್ಬೇಕಾದ್ರೆ ಕಾರಣ ಯಾರು ಇದ್ರೆ ಅದು ನರೇಂದ್ರ ಮೋದಿ ಮಾತ್ರ. ಈ ಹಿಂದೆ ಬಂದಂತ ಪ್ರಧಾನ ಮಂತ್ರಿಗಳ ಅಷ್ಟೊಂದು ಏನು ವರ್ಚಸ್ಸನ್ನು ತೋರಿಸಲಿಲ್ಲ ಜಗತ್ತಿನಲ್ಲಿ. ಇವತ್ತು ಇಡೀ ಜಗತ್ತಿನಾಗ ಎಲ್ಲ ದೇಶಗಳು ಕೂಡ ಭಾರತ ದೇಶ ಅಂತಂದ್ರ ಒಂದು ಉನ್ನತ ಸ್ಥಾನದಲ್ಲಿ ನೋಡ್ತಾರೆ ಇವತ್ತು. ಅದೆಲ್ಲ ಆಗ್ಬೇಕಾದ್ರೆ ನರೇಂದ್ರ ಮೋದಿ ಅವರೇ ಕಾರಣ.
ಈ ವೇಳೆ ಮುಖಂಡರಾದ ಪ್ರೇಮ್ ಸಿಂಗ್ ಚವ್ಹಾಣ್, ಶ್ರೀಶೈಲ್ ದೊಡಮನಿ, ಪಿಬಿ ಡವಳಗಿ, ಅಶೋಕ್ ರಾಠೋಡ್ ನೆಬಗೇರಿ, ಗಿರೀಶ್ ಗೌಡ ಪಾಟೀಲ್ ಮುರಾಳ್, ಸಿದ್ದರಾಜ್ ಹೊಳಿ, ವೀರೇಶ್ ಡವಳಗಿ, ನೀಲಪ್ಪ ಡವಳಗಿ, ರಾಯನಗೌಡ ಬಿರಾದರ್, ಮಲ್ಲು ತಂಗಡಿಗಿ, ಮಲ್ಲನಗೌಡ ಹಂಡರಗಲ್, ಲಕ್ಷ್ಮಣ್ ಬಿಜ್ಜೂರ್, ಮಹಾಂತೇಶ್ ನಿಡಗುಂದಿ, ರಮೇಶ್ ಡವಳಗಿ, ಮುತ್ತು ಗೋಲ್ಗೇರಿ, ಸಂತೋಷ್ ಬಾದ್ರಮಂಡಿ ಸೇರಿದಂತೆ ಕೋಳೂರು ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
ರಾಜ್ಯವನ್ನು ಸುತ್ತಾಡಿ ರೈತರಿಗೆ ಹಗಲಿರುಳು ನ್ಯಾಯ ಕೊಡಿಸಿದಂತ ಜನಪ್ರಿಯ ನಮ್ಮ ನಿಮ್ಮೆಲ್ಲರ ಶಾಸಕನಾಗದೆ ಜನಪ್ರಿಯ ನಮ್ಮ ನಿಮ್ಮೆಲ್ಲರ ಸೇವಕನಾದ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಾರ್ ಅವರಿಗೆ.
ನರೇಂದ್ರ ಮೋದಿ ಅವರಿಗೆ, ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ, ಜನತಾ ಪಕ್ಷಕ್ಕೆ, ಕಮಲದ ಗುರ್ತಿಗೆ, ಕಮಲದ ಗುರ್ತಿಗೆ. Thank you sir.